ಸಮಯದ ಅಂತಾರಾಷ್ಟ್ರೀಯ ಏಕಮಾನ ಯಾವುದು? ಸೆಕೆಂಡುಗಳು. ಯಾವ ಕಂಪನಿ ಮೊದಲ ಮೊಬೈಲ್ ಫೋನನ್ನು ತಯಾರಿಸಿದೆ? ಮೋಟೊರೋಲಾ. ಕ್ಯಾರಂ ಬೋರ್ಡ್ನಲ್ಲಿರುವ ಕೆಂಪು ಡಿಸ್ಕ್ನ ಹೆಸರೇನು? ರಾಣಿ. ಟೈಟಾನಿಕ್ ಹಡಗು ಯಾವಾಗ ಮುಳುಗಿತು? ಸಾವಿರದ ಒಂಬೈನೂರ ಹನ್ನೆರಡು. ವೃತ್ತ ಪರಿಧಿಯ ಸೂತ್ರ ಯಾವುದು? ಎರಡು ಪೈ ಆರ್. ಯಾವುದರ ಜೊತೆ ಸುಯೆಜ್ ಕಾಲುವೆ ಮೆಡಿಟರೇನಿಯನ್ ಸಮುದ್ರವನ್ನು ಸಂಪರ್ಕಿಸುತ್ತದೆ? ಕೆಂಪು ಸಮುದ್ರ. ಗಣಕಯಂತ್ರ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? Charles Babbage. ಈ ಕೆಳಗಿನವುಗಳಲ್ಲಿ ಯಾವುದು ಸಾಮಾಜಿಕ ಜಾಲತಾಣ ಸೇವೆಯಲ್ಲ? ಗೂಗಲ್. ವಿಶ್ವಸಂಸ್ಥೆಯ ಸಂಘಟನೆಯನ್ನು ಯಾವಾಗ ಸ್ಥಾಪಿಸಲಾಯಿತು? ಸಾವಿರದ ಒಂಬೈನೂರ ನಲವತ್ತೈದು. ಯಾರ ಆತ್ಮಚರಿತ್ರೆ ಲಾಂಗ್ ವಾಕ್ ಟು ಫ್ರೀಡಮ್ ಆಗಿದೆ? Nelson Mandela. America ಧ್ವಜದಲ್ಲಿ ಎಷ್ಟು ನಕ್ಷತ್ರಗಳಿವೆ? ಐವತ್ತು. ಆಂಟೊಯಿನ್ ಲಾವೊಸಿಯರ್ ಏನನ್ನು ಕಂಡುಹಿಡಿದರು? ಆಮ್ಲಜನಕ. ಮೊದಲ ಪುರುಷರ ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ ಗೆದ್ದ ತಂಡ ಯಾವುದು?
ಭಾರತ. ಭೂಮಿಯ ವಾತಾವರಣದ ಅತ್ಯಂತ ಕೆಳಗಿನ ಪದರ ಯಾವುದು? ಟ್ರೋಪೋಸ್ಫಿಯರ್. ಕೆಳಗಿನ ಯಾವ ಗ್ರಹವು ಪೂರ್ವದಿಂದ ಪಶ್ಚಿಮಕ್ಕೆ ತಿರುಗುತ್ತದೆ? ಶುಕ್ರ. ರೊಮೇನಿಯಾ ಮತ್ತು ಟರ್ಕಿ ನಡುವೆ ಯಾವ ಸಮುದ್ರವಿದೆ? ಕಪ್ಪು ಸಮುದ್ರ. ಆಧುನಿಕ ಒಲಿಂಪಿಕ್ ಕ್ರೀಡಾಕೂಟದ ಚಿಹ್ನೆಯಲ್ಲಿ ಎಷ್ಟು ಉಂಗುರಗಳಿವೆ? ಐದು. ಧ್ವನಿ ತರಂಗಗಳು ಯಾವುದರ ಮುಖಾಂತರ ಪ್ರಯಾಣಿಸಲು ಸಾಧ್ಯವಿಲ್ಲ? ನಿರ್ವಾತ. ಏಷ್ಯಾದ ಅತಿ ಉದ್ದದ ನದಿ ಯಾವುದು? ಯಾಂಗ್ಟ್ಸೆ. ಸಮುದ್ರದ ಆಳವನ್ನು ಅಳೆಯಲು ಯಾವ ಸಾಧನವನ್ನು ಬಳಸಲಾಗುತ್ತದೆ? ಪ್ಯಾಥೋಮೀಟರ್.